ಹೆಣ್ಣು ಮಕ್ಕಳ ವಿಚಾರವನ್ನು ನಾನು ಮಾತಾಡಲೇಬೇಕಾದಂತಹ ಸಂದರ್ಭ. ಯಾಕಂದರೆ ಒಂದು ಹೆಣ್ಣು ಮಗಳು ಅನೇಕ ರೀತಿಯಾದ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ತಾ ಇರೋದು. ನಾನು ನನ್ನ ಹತ್ರ ಬರ್ತಾ ಇರೋರು ಪ್ರತಿಯೊಬ್ಬರೂ ಕೂಡ ನನ್ನ ಮಗಳು ವಾಪಸ್ ಮನೆಗೆ ಬಂದಿದ್ದಾಳೆ, ಅಥವಾ ನನ್ನ ಸೊಸೆ ಜಗಳ ಆಡ್ಕೊಂಡು ಬಿಟ್ಟು ಹೋಗಿದ್ದಾಳೆ, ನಮ್ಮ ಮನೆಯಲ್ಲಿ ಅನೇಕ ವಿಧವಾದ ಕಾರ್ಪಣ್ಯಗಳು, ಕಷ್ಟ ಕಾರ್ಪಣ್ಯಗಳು ಬರ್ತಾ ಇದೆ, ವಿಪರೀತವಾದ ಮನಸ್ಥಿತಿ ಕೆಟ್ಟು ಹೋಗಿದೆ ಗುರುಗಳೇ ಅನ್ನೋರೇ ಜಾಸ್ತಿ ಬರ್ತಾ ಇರೋದು. ಅದರಲ್ಲಿ ಡೈವರ್ಸು ಡೈವರ್ಸು ಡೈವರ್ಸ್, ಹೆದರಿಸೋದು ಬೇರೆ, ನೀನು ಹೀಗೆ ಮಾಡಲಿಲ್ಲ ಅಂದರೆ ಹಾಗೆ ಮಾಡ್ತೀನಿ ಅಂತ ಹೆದರಿಸೋದು ಬೇರೆ. ಇಂತಹ ಒಂದು ವಿಚಾರಗಳು ಸಾಕಷ್ಟು ಜನ ಬರ್ತಾ ಇದ್ದೀರಿ. ಇದಕ್ಕೆ ಕಾರಣ ಏನು ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ನಾನು ಹೇಳಿದ್ದೆ, ಕುಜ ಮತ್ತು ಶುಕ್ರ ಗ್ರಹಗಳ ಒಂದು ನೀಚ ಸಂಯೋಗ ಈ ರೀತಿ ಡೈವರ್ಸ್ ಆಗುವಂಥದ್ದು, ಎರಡನೇ ಮದುವೆ ಆಗುವಂಥದ್ದು ಇವೆಲ್ಲ ನಡೆಯುತ್ತೆ ಅಂತ ಹೇಳಿದ್ದೆ. ಇದು ಜ್ಯೋತಿಷ್ಶಾಸ್ತ್ರದ ವಿಚಾರದಲ್ಲಿ. ಆದರೆ ನಮ್ಮ ಸಂಸ್ಕಾರದ ವಿಚಾರ, ಆಚಾರ ವಿಚಾರದ ವಿಚ ನಾವು ವಿಷಯವನ್ನು ವಿಮರ್ಶೆ ಮಾಡೋಕ್ಕೆ ಹೋದರೆ ಹೆಣ್ಣು ಮಕ್ಕಳನ್ನು ಬೆಳೆಸೋ ರೀತಿ, ಮೊದಲನೇದಾಗಿ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದರೆ ಆ ಹೆಣ್ಣು ಮಗು ಯಾವತ್ತಿದ್ರೂ ಇನ್ನೊಬ್ಬರ ಮನೆಗೆ ಹೋಗೋದು ಅನ್ನೋದು ನಿಮಗೆಲ್ಲ ಗೊತ್ತೇ ಇರುತ್ತೆ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅಂತಲೂ ಒಂದು ಗಾದೆ ಮಾತು. ಅಂದರೆ ನಮ್ಮ ಕುಲದಿಂದ ಇನ್ನೊಂದು ಕುಲವನ್ನು ಬೆಳಗೋದಕ್ಕೆ ಹೋಗ್ತಾಳೆ ಅಂತ, ಹೆಣ್ಣು ಮನೆಯ ಕಣ್ಣು ಅಂತ. ಹಾಗೆ ಒಲಿದರೆ ನಾರಿ ಮುನಿದರೆ ಮಾರಿ ಅನ್ನೋ ಮಾತು ಕೂಡ ಇದೆ ಅಂತ. ಈ ಎಲ್ಲವನ್ನು ಕನ್ಸಿಡರ್ ಮಾಡಿದ್ರೆ ಮನೆಯಲ್ಲಿ ಹೆಣ್ಣು ಮಗು ಹುಟ್ಟಿದ ತಕ್ಷಣ ಆ ಮನೆಯ ಮಹಾಲಕ್ಷ್ಮಿಯಾಗಿ ಅವಳು ಜನ ಜನ್ಮ ತಾಳ್ತಾಳೆ. ಎಲ್ಲರಿಗೂ ಕೂಡ ಶುಭವನ್ನು ಬಯಸೋದಕ್ಕೆ ಹೆಣ್ಣು ಮಗಳಾಗಿರ್ತಾಳೆ. ಯಾವ ಯಾರು ಹೆಣ್ಣು ಮಕ್ಕಳನ್ನು ಅತಿಯಾಗಿ ಗೌರವಿಸ್ತಾ ಇರ್ತಾರೋ ಅವರ ಮನೆಯಲ್ಲಿ ಹೆಣ್ಣು ಮಗಳು ಮಹಾಲಕ್ಷ್ಮಿ ರೂಪದಲ್ಲಿರ್ತಾಳೆ ಅಂತ. ಈ ಹೆಣ್ಣು ಮಗಳನ್ನು ಬೆಳೆಸೋವಾಗ ಮೊದಲು ಒಂದು ವಿಕಸನವಾದ ಬುದ್ಧಿಯನ್ನು ಬೆಳೆಸೋದಕ್ಕೆ ಪ್ರಯತ್ನ ಮಾಡಿ. Idle mind is devil's workshop ಅನ್ನೋದು ಕೇಳಿದಿರಿ. ಹಾಗೆ ಮಕ್ಕಳನ್ನು ಹುಟ್ಟುತ್ತಾನೆ ಹಠಮಾರಿತನವನ್ನು ಕಲಿಸೋದನ್ನು ಅಭ್ಯಾಸ ಮಾಡಬೇಡಿ. ಅಕಸ್ಮಾತ್ ಮಗು ಏನಾದರೂ ಹಠ ಮಾಡ್ತಾಯಿದೆ, ಮೂರು ವರ್ಷ ನಾಲ್ಕು ವರ್ಷ ಆಗ್ತಿದ್ದ ಹಾಗೆ ಹಠ ಮಾಡ್ತಾಯಿದೆ ಅಂತಂದರೆ ಸ್ವಲ್ಪ ಆ ಮಗುವಿಗೆ ಬುದ್ಧಿಯನ್ನು ಹೇಳೋದನ್ನು ಕರೀರಿ. ಹೊಡೆದು ಕಲಿಸೋದಕ್ಕಾಗಲ್ಲ, ಸಂಸ್ಕಾರಯುತವಾದ ಬುದ್ಧಿಯನ್ನು ಕಲಿಸಿ. ನಾನು ಹೇಳ್ತಾ ಇರ್ತೀನಿ ಲಲಿತಾ ಸಹಸ್ರನಾಮವನ್ನು ಕೇಳಿಸಿ ಪದೇ ಪದೇ ಅಂತ. ಈ ರೀತಿ ಬೆಳೆದಂತಹ ಮಕ್ಕಳು ಮನೆಗೆ ಹೋದಾಗ ಹೆಣ್ಣಿನ ಮನೆಗೆ ಎಲ್ಲದಕ್ಕೂ ಕಾರಣ ಹೆಣ್ಣೆ, ಒಳ್ಳೆಯದಾಗೋದಕ್ಕೂ ಕಾರಣ ಹೆಣ್ಣೆ ಇರ್ತಾಳೆ ಬಿಟ್ಟರೆ ಬೇರೆ ಅಲ್ಲ. ಹಾಗೆ ಕೆಟ್ಟದಾಗಬೇಕಾದ್ರೂ ಕೂಡ ಹೆಣ್ಣಿನ ಮನಸ್ಥಿತಿ ಮಾತ್ರವೇ ಕಾರಣವಾಗುತ್ತೆ. ಹೆಣ್ಣು ಮಕ್ಕಳು ತಾಳ್ಮೆಯಿಂದ ಇದ್ಬಿಟ್ರೆ ಯಾವ ಜೀವನದಲ್ಲಿ ಯಾವ ಸಮಸ್ಯೆಗಳು ಬರೋದಿಲ್ಲ. ಅತ್ತೆ ಅಂತ ನೋಡೋ ಬದಲು ಆ ಅತ್ತೆ ಮನೆಗೆ ಹೋಗಿರೋ ಹೆಣ್ಣು ಮಗಳು ನಮ್ಮ ಅಮ್ಮ ಇಲ್ಲಿರೋಳು ಇಲ್ಲಿಗೆ ಬಂದಿದ್ದಾಳೆ ಅನ್ನೋ ಭಾವನೆಯಲ್ಲಿದ್ದರೆ ಖಂಡಿತವಾಗ್ಲೂ ಆ ಮನೆ ನಂದಗೋಕುಲವಾಗಿರುತ್ತೆ. ಹಾಗೆ ಅತ್ತೆ ಆಗಿರೋಳು ಕೂಡ ನನ್ನ ಮಗಳು ಇನ್ನೊಬ್ಬರ ಮನೆಗೆ ಹೋಗಿದ್ದಾಳೆ, ಇವಳು ಮಗಳ ರೂಪದಲ್ಲಿ ಬಂದಿದ್ದಾಳೆ ಅಂತ ಹೇಳಿ ಸೊಸೆಯನ್ನು ತಿಳ್ಕೊಂಡಾಗಲೂ ಕೂಡ ಸಮಸ್ಯೆ ಆಗೋದಿಲ್ಲ. ಇಲ್ಲೇನಾಗುತ್ತೆ, ಒಂದು ಸಣ್ಣ ವಿಚಾರ ಬರುತ್ತೆ, ಏನು ಅಮ್ಮ ನಾನು ಈ ಅಡುಗೆ ಮಾಡ್ತೀನಿ ಅಂದರೆ ಬೇಡ ಮಾಡಬೇಡ ಅಂತ ಅತ್ತೆ ಹೇಳ್ತಾಳೆ ಅಂತ ಇಟ್ಕೊಳ್ಳೋಣ. ನಾನು ಮಾಡೇ ಮಾಡ್ತೀನಿ ಅನ್ನೋ ಹಠ ನಮಗೆ ಯಾಕೆ ಬೇಕು ಅಂತ ಇವರು ತಿಳ್ಕೊಳ್ಳಲ್ಲ. ಏನೋ ಮಗಳು ಬಂದಿಯಾಳೆ, ಆಸೆ ಪಡ್ತಾ ಇದ್ದಾಳೆ, ಮಾಡಲಿ ಬಿಡು ಅಂತ ಅವರು ತಿಳ್ಕೊಳ್ಳೋದಿಲ್ಲ. ತಕ್ಷಣ ಫಾರಿನಲ್ಲೋ ಎಲ್ಲೋ ಇರ್ತಾಳೆ ಮಗಳು, ನೋಡೆ ಈ ಸೊಸೆ ಮಗನ ಮಗ ಅವಳ ಕೈಗೊಂಬೆ ಆಗ್ಬಿಟ್ಟಿದ್ದಾನೆ ನೋಡೆ, ಹೀಗೆ ಮಾಡ್ತಾಳೆ ಹಾಗೆ ಮಾಡ್ತಾಳೆ ಅಂತ ಅಲ್ಲಿ ಫೋನ್ ಹೋಗುತ್ತೆ. ನೀನು ಯಾಕಮ್ಮ ಬಿಡ್ತೀಯಾ ಅಂತ ಮಗಳು ಹೇಳ್ತಾಳೆ. ಅವಳು ಒಂದು ಮನೆಯಲ್ಲಿ ಇರ್ತಾಳೆ, ಇಲ್ಲಿ ಈ ಮನೆಗೆ ಒಂದು ಮಗಳು ಬಂದಿರ್ತಾಳೆ ಅನ್ನೋ ಮಾತೇ ಅರ್ಥ ಆಗೋದಿಲ್ಲ. ಎಲ್ಲ ಹೆಣ್ಣು ಮಕ್ಕಳು. ಇಲ್ಲಿ ಗಂಡನ ಕತೆ ಏನಾಗುತ್ತೆ, ಹೆಂಡತಿ ಜೊತೆ ಸೇರಿದ್ರೆ ಹೆಂಡತಿ ಮಾತು ಕೇಳಿದ್ರೆ ಹೆಂಡತಿ ಗುಲಾಮ ಅಂತಾರೆ, ತಾಯಿ ಮಾತು ಕೇಳಿದ್ರೆ ತಾಯಿ ಮಾತು ಕೇಳ್ಕೊಂಡು ಹೆಂಡತಿನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ಆ ಗಂಡನ ಜೀವನ ಏನಾಗಬೇಕು, ಆಚೆ ಕಡೆ ದುಡಿಬೇಕು, ಇಲ್ಲಿ ಸಂಸಾರ ಸಾಕಬೇಕು. ಹಾಗೆ ಹೆಂಡತಿ ಮತ್ತು ತಾಯಿ ಇಬ್ಬರನ್ನು ಕೂಡ ಎರಡು ಕಣ್ಣುಗಳಾಗಿ ನೋಡ್ಕೊಳ್ಬೇಕು. ಅದು ಅವನ ಜವಾಬ್ದಾರಿ. ಹೆಂಡತಿಗೆ ನೋವಾದರೂ ಅವನೇ ಜವಾಬ್ದಾರ, ತಾಯಿಗೆ ನೋವಾದರೂ ಅವನೇ ಜವಾಬ್ದಾರ. ತಾಯಿಗೆ ನೋವಾಯಿತು ಅಂದರೆ ಪಿತೃದೋಷ ಬರುತ್ತೆ, ಹೆಂಡತಿಗೆ ನೋವಾಯಿತು ಅಂದರೆ ಲಕ್ಷ್ಮಿ ಅಲಕ್ಷ್ಮಿಯ ಒಂದು ಕಾಟ ಪ್ರಾರಂಭ ಆಗುತ್ತೆ. ಏನು ಮಾಡಬೇಕು ಗಂಡನಾದವನು ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ ಅತ್ತೆ ಮತ್ತು ಸೊಸೆ ಆಗೋರವರಿಬ್ಬರು ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.